ಮಗು, ನೀನಿಡುವ ಹೆಜ್ಜೆಯ ಮೇಲೆ ನಿನಗೆ ನಂಬಿಕೆಯ ಆತ್ಮವಿಶ್ವಾಸ ಇದ್ದರೆ ಎಷ್ಟೇ ಕಷ್ಟದ ದಾರಿಯಾದರೂ ಸಹ ಅದು ನಿನಗೆ ಸುಲಭವೆನಿಸುತ್ತದೆ. ಪ್ರತಿ ಸಾರಿಯೂ ಏನಾದರೂ ಕೆಟ್ಟದಾದಾಗ, ಅದರ ತಪ್ಪಿನ ಅರಿವಾದಾಗ ಏನಾದರೂ ಒಂದು ಒಳ್ಳೆಯದರ ಆಲೋಚನೆ ಬರುತ್ತದೆ. ಆ ಆಲೋಚನೆಯಿಂದ ಒಳ್ಳೆಯ ದಾರಿಯಲ್ಲಿ ನಡೆಯಲೇಬೇಕು ಎನ್ನುವ ಧೈರ್ಯ ನಿನ್ನಲ್ಲಿ ಹೆಚ್ಚಾಗುತ್ತದೆ. ಒಂದು ಸಕಾರಾತ್ಮಕತೆಯಿಂದ ಯೋಚನೆ ಮಾಡುವ ಮನಸ್ಸು ಎಲ್ಲದರಲ್ಲೂ ಒಂದು ಒಳ್ಳೆಯ ಅವಕಾಶವನ್ನೇ ಹುಡುಕುತ್ತದೆ. ಅದೇ ನಕಾರಾತ್ಮಕತೆಯಿಂದ ತುಂಬಿದ ಮನಸ್ಸು ಎಲ್ಲದರಲ್ಲೂ ಒಂದು ತಪ್ಪನ್ನೇ ಹುಡುಕುತ್ತದೆ. ಆಯ್ಕೆಗಳು ನಿನ್ನೆದುರೇ ಇರುತ್ತದೆ ಕಂದ. ಕತ್ತಲು ದೊಡ್ಡದು ಎಂದುಕೊಂಡರೆ ಅದನ್ನು ಓಡಿಸುವಂತಹ ದೀಪ ಚಿಕ್ಕದು. ಆದರೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಅದರ ಬೆಳಕಿನ ಗಾತ್ರವೂ ಕೂಡ ದೊಡ್ಡದೇ ಆಗಿರುತ್ತದೆ. ಬೆಳಕಿನ ಮುಂದೆ ಕತ್ತಲು ಕಾಣುವುದಿಲ್ಲ. ಹಾಗೆ ನೀ ಸಾಗಿಸುವ ಬದುಕು ಸಹ ದೊಡ್ಡದೇ. ಆ ಸಾಗುವ ಬದುಕಿನಲ್ಲಿ ಹಲವಾರು ದುಃಖ ತರುವ ಕಷ್ಟಗಳು, ಅಪವಾದ, ಅವಮಾನ, ನಿಂದನೆಗಳು ಎದುರಾಗುತ್ತವೆ. ಅದನ್ನೆಲ್ಲ ಚಿಕ್ಕ ಚಿಕ್ಕ ಕಷ್ಟಗಳೇ ಎಂದು ಪರಿಹರಿಸಿಕೊಳ್ಳುತ್ತಾ ಮುಂದೆ ಸಾಗಬೇಕು ಕಂದ. ಆಗ ಬದುಕು ಭಾರವೆನಿಸುವುದಿಲ್ಲ, ಸಂತೋಷವೆನಿಸುತ್ತದೆ. ಅತ್ತರೆ ಅಳುತ್ತಲೇ ಜೀವನ ಸಾಗಿಸುತ್ತೀಯ. ಅದನ್ನು ಒಮ್ಮೆ ಧೈರ್ಯದಿಂದ ಎದುರಿಸಿದರೆ ಗೆಲುವು ಸಾಧಿಸುತ್ತೀಯ. ಎಲ್ಲ ಕೆಟ್ಟ ಪರಿಸ್ಥಿತಿಗಳು ಜೀವನದಲ್ಲಿ ಒಂದೊಂದು ಪಾಠವನ್ನು ಕಲಿಸುತ್ತವೆ. ಅದನ್ನೆಲ್ಲ ಎದುರಿಸಿ ಎದುರಿಸಿ ಗಟ್ಟಿಯಾಗಿ ಕಲಿಯುವ ಕೊನೆಯ ಪಾಠವೇ ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವ ನಿರ್ಧಾರಕ್ಕೆ ಮನಸ್ಸು ಸ್ಥಿರವಾಗಿ ನಿಂತು ಎಲ್ಲವನ್ನೂ ತಿಳಿಸುತ್ತದೆ ಕಂದ. ನಿನ್ನ ಅಂತರಾಳದಲ್ಲಿ ಬೆಟ್ಟದಷ್ಟು ನೋವಿದೆ, ಆದರೆ ಹೊರನೋಟದಲ್ಲಿ ನಿನ್ನ ಮೊಗದಲ್ಲಿ ನಗುವಿನ ಮಂದಹಾಸವಿದೆ. ಏಕೆಂದರೆ ನಿನ್ನ ನೊಂದಿರುವ ಮನದಲ್ಲಿ ಸಾಧಿಸುವ ಒಂದು ಛಲವಿದೆ ಕಂದ. ಅದಕ್ಕಾಗಿ ಎಲ್ಲವನ್ನೂ ನಿಭಾಯಿಸುತ್ತಾ ಸಾಗುತ್ತಿರುವೆ. ನಿನ್ನ ಈ ಒಳ್ಳೆಯ ನಿಷ್ಕಲ್ಮಶವಾದ ಮನಸ್ಸಿಗೆ ನೀನು ನಂಬಿರುವ ಈ ಗುರುರಾಯರ ಅನುಗ್ರಹವಿದೆ ಕಂದ. ಯಾವ ಕಷ್ಟಗಳಿಗೂ ಹೆದರಬೇಡ, ಧೈರ್ಯವಾಗಿ ಮುಂದೆ ಸಾಗು. ಗುರುವಾಗಿ ನಿನ್ನ ಜೊತೆ ಇದ್ದು ಗುರಿ ಮುಟ್ಟಿಸುತ್ತೇನೆ. ಜೀವನದಲ್ಲಿ ಬರುವ ಕಷ್ಟಗಳಿಗೆ ಬೇಸರಗೊಂಡು ಕೋಪಿಸುತ್ತಾ ದುಃಖಿಸುತ್ತಾ ಶಪಿಸುವ ಬದಲು ಅವುಗಳ ವಿರುದ್ಧ ಹೋರಾಡಿದರೆ ಯಶಸ್ಸು ಖಂಡಿತವಾಗಲೂ ನಿನಗೆ ದೊರೆಯುತ್ತದೆ ಕಂದ. ನಿನ್ನ ಆತ್ಮಬಲವೇ ನಿನಗೊಂದು ದೊಡ್ಡ ಶಕ್ತಿಯಾಗಿ ನಿಂತು ಮುನ್ನಡೆಸುತ್ತದೆ. ಸಂತೋಷವಾಗಿರು, ನೆಮ್ಮದಿಯಾಗಿರು, ಎಲ್ಲವೂ ನಿನಗೆ ಒಳ್ಳೆಯದೇ ಆಗುತ್ತದೆ.